ನಮಸ್ಕಾರ ಸ್ನೇಹಿತರೆ, Adhya newsಗೆ ಸ್ವಾಗತ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಬೆಂಗಳೂರು ಸಂಯುಕ್ತಾಶ್ರಯದಲ್ಲಿ ಆ, ವಿದ್ಯಾರ್ಥಿಗಳಿಗಾಗಿ ಕುವೆಂಪು ಓದು ಕಮ್ಮಟ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಶಿವಮೊಗ್ಗದ ಸಾಹಿತಿಗಳಾದಂಥ ಡಾಕ್ಟರ್ ಎಚ್ ಡಿ ಕೃಷ್ಣಮೂರ್ತಿ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಸಂಚಾಲಕರಾದ ಡಾಕ್ಟರ್ ಭಾರತಿ ದೇವಿ ಪಿ ಸಹ ಮಾತನಾಡಿ, ಕುವೆಂಪು ಓದು ಒಂದು ವಿಶಿಷ್ಟವಾದ ಕಾರ್ಯಕ್ರಮವಾಗಿದ್ದು, ಪ್ರೊಫೆಸರ್ ಕೆ ವಿ ನಾರಾಯಣರವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಯುವ ಮನಸ್ಸುಗಳನ್ನು ಒಂದಾಗಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿದ್ದಾರೆ ಎಂದು ಹೇಳಿದರು. ವರದಿ ಸತೀಶ್ ಪವರ್, ಚನ್ನಗಿರಿಯಿಂದ.
ಅದು ಸ್ವಲ್ಪ ಸತ್ಯವೂ ಕೂಡ ಹೌದು. ಆ ಅತಿ ಒತ್ತಡದಲ್ಲಿಯೂ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಕುವೆಂಪು ಇಡೀ ಸಾಹಿತ್ಯ ಅವ್ರು ಮಾತನಾಡಿದ್ದು, ಬರೆದಿದ್ದು, ಯೋಚನೆ ಮಾಡಿದ್ದು ತರುಣರನ್ನ, ತರುಣಿಯರನ್ನ ಕುರಿತು, ನಿಮ್ಮನ್ನು ಕುರಿತು. ನಿಮ್ಮ ಲೇಖನಗಳಲ್ಲಿ ನೋಡ್ಬೋದು, ಅಲ್ಲಲ್ಲಿ ಹೇಳ್ತಾರೆ, ಗೆಳೆಯರ, ತರುಣರಿರ, ಇಡೀ ಅಡ್ರೆಸ್ ಮಾಡಿದ್ದೆ ತರುಣ ಜನಾಂಗವನ್ನ, ತರುಣ ಸಮುದಾಯವನ್ನ ಅಡ್ರೆಸ್ ಮಾಡಿದ್ದು. ಯಾಕೆ ಅಂದ್ರೆ ಅವರಿಗೆ ನಾಳೆ ಒಳ್ಳೆಯ ಭವಿಷ್ಯ ಇರಬೇಕು. ನಾವು ಬರೇ ಯುವ ಸಮುದಾಯವನ್ನ ಮುಂದಿನ ಪ್ರಜೆಗಳು ಅಂತ ಹೇಳ್ತೀವಿ. ಮುಂದಿನ ಪ್ರಜೆಗಳು ಅಂತ ಹೇಳಿದ ತಕ್ಷಣ ಏನ್ ಅಂದಂಗಾಯ್ತು? ಏನಾರು ಅವಕಾಶ ಮಾಡಿಕೊಟ್ಟಿದ್ದೀವಾ? ಮಾಡಿಕೊಡ್ಬೇಕು. ಈ ಕಾರ್ಯಕ್ರಮಗಳು ಅಂತ ಒಂದು ಉದ್ದೇಶದಿಂದ ಇರುವಂಥದ್ದು. ಹಾಗಾಗಿ ನಾನು ಮೊದಲಿಗೆ ಅವರೆಲ್ಲರಿಗೂ ನಿಮ್ಮ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತೀನಿ. ಒಂದು. ಎರಡನೇದು, ಇವತ್ತು ನಾವು ವಿಜ್ಞಾನದಲ್ಲಿ, ತಂತ್ರಜ್ಞಾನದಲ್ಲಿ ತುಂಬಾ ಮುಂದುವರೆದು ಬಿಟ್ಟಿದ್ದೀವಿ. ಸುನೀತಾ ವಿಲಿಯಮ್ಸ್ ಹೆಸರು ಕೇಳಿದ್ಯಾ? ಎಷ್ಟು ತಿಂಗಳೆಲ್ಲ ಆಕಾಶದಲ್ಲಿ ಇದ್ದು ನೆಲಕ್ಕೆ ಬಂದು ತಳ ಊರಿದ್ದಾರೆ. ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ನಾಳೆ ಮೇಸ್ಟ್ರಿಗಳೇ ಇಲ್ವೇನೋ, ಆ ಅವುಗಳೇ ಬಂದು ನಿಂತ್ಕೊಂಡು ಪಾಠ ಮಾಡ್ತಾವೇನೋ, ಹುಡುಗರು ಅಥವಾ ಹುಡುಗಿಯರು ಅವರು ಆ ರೋಬೋಟ್ಗಳಾಗ್ತವೇನೋ ಗೊತ್ತಿಲ್ಲ. ಈ ಥರದ ಆರೋಗ್ಯ ಕ್ಷೇತ್ರದಲ್ಲೊಂದು ವಿಪರೀತವಾದಂತಹ ತಂತ್ರಜ್ಞಾನ, ವಿಜ್ಞಾನ, ರಾಕೆಟ್ಗಳು, ಮತ್ತೊಂದು ಶಸ್ತ್ರಾಸ್ತ್ರಗಳು ಎಲ್ಲದರೂ ಅತ್ಯಂತ ವೇಗವಾಗಿ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಅದನ್ನ ಒಂದು ರೀತಿಯಲ್ಲಿ ಭೌತಿಕವಾದ ಜಗತ್ತಲ್ಲ, ಅದು ಭೌತಿಕವಾದದ್ದು, ಫಿಸಿಕಲ್ ಆಗಿದ್ದು, ಲೌಕಿಕವಾದದ್ದು ತುಂಬಾ ಮುಂದಕ್ಕೆ ಹೋಗಿದೆ.
ಕುವೆಂಪು ಓದು ಅಂತಹ ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ಆ ಪ್ರೊಫೆಸರ್ ಕೆ ವಿ ನಾರಾಯಣ ಅವರು ಕುವೆಂಪು ಭಾಷಾ ಭಾರತೀಯ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಇಂಥದ್ದೊಂದು ಯೋಜನೆಯನ್ನು ಅವರು ರೂಪಿಸಿದ್ರು. ನಾಡಿನ ಎಲ್ಲಾ ಕಡೆ, ಬೇರೆ ಬೇರೆ ಕಡೆ ಈ ತರದ ಯುವ ಮನಸ್ಸುಗಳನ್ನ ಕುವೆಂಪು ಅವರ ಸಾಹಿತ್ಯದ ಓದಿಗೆ ಹಚ್ಚೋದ್ರ ಮೂಲಕ ಅವರಲ್ಲಿ ಇಲ್ಲ ಸಂವೇದನಾಶೀಲತೆಯನ್ನು ಹೆಚ್ಚು ಸೂಕ್ಷ್ಮಗೊಳಿಸುವ ಕಡೆಗೆ, ವೈಚಾರಿಕತೆಯನ್ನ ಹೆಚ್ಚು ಮೊನಚುಗೊಳಿಸುವ ಕಡೆಗೆ ಅವರನ್ನ ಪ್ರೇರೇಪಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಅವರು ರೂಪಿಸಿದ್ರು. ಅದರ ಭಾಗವಾಗಿ ನಾವು ಭಾಷಾ ಭಾರತಿ ಪ್ರಾಧಿಕಾರದಿಂದ ಈ ಕಾರ್ಯಕ್ರಮವನ್ನ ರೂಪಿಸ್ತಾ ಇದ್ದೇವೆ. ನಮ್ಮ ಭಾಷಾ ಭಾರತಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಪ್ರೊಫೆಸರ್ ಚೆನ್ನಪ್ಪ ಕಟ್ಟಿಯವರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬರಕ್ಕಾಗ್ಲಿಲ್ಲ. ಆ ಅವರು ಇಂಥದ್ದೊಂದು ಅವಕಾಶ ಕಲ್ಪಿಸಿಕೊಟ್ಟದಕ್ಕಾಗಿ ನಾನು ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.
ಆ, ವಿದ್ಯಾರ್ಥಿಗಳೇ, ಇದು ಒಂದು ವಿನೂತನವಾದ ಕಾರ್ಯಕ್ರಮ. ಇಲ್ಲಿ ನಾವು ಗಂಟೆಗಟ್ಟಲೆ ಭಾಷಣ ಮಾಡಲ್ಲ, ಆ, ನಿಮ್ಮನ್ನೇ ನಾವು ಮಾತಾಡೋದಿಕ್ಕೆ ಹಚ್ತೇವೆ. ನಾವ್ ಎಷ್ಟೋ ಸರ್ತಿ ಬಹಳ ಆ, ನಿರಾಸೆಯಿಂದ ಹೇಳ್ತಾ ಇರ್ತೀವಿ, ಈಗಿನ ಮಕ್ಕಳು ಓದೋದ್ರಲ್ಲಿ ಇಂಟ್ರೆಸ್ಟ್ ಕೊಡ್ತಾ ಇಲ್ಲ, ಯಾವ್ದ್ರಲ್ಲೂ ಭಾಗವಹಿಸ್ತಾ ಇಲ್ಲ, ಹಾಗೆ ಹೀಗೆ ಅಂತ. ಅದು ಸ್ವಲ್ಪ ಮಟ್ಟಿಗೆ ಸತ್ಯನೂ ಇರಬಹುದು. ಆದ್ರೆ ಎಷ್ಟೋ ಸರ್ತಿ ನಾವು ಅವರಿಗೆ ಅಂತ ಅವಕಾಶವನ್ನೇ ಕಲ್ಪಿಸೋದಕ್ಕೆ ನಮ್ಗೆ ಸಾಧ್ಯ ಆಗಿರೋದಿಲ್ಲ. ನನ್ಗೆ ಈ ತರದ ಕಮ್ಮಟಗಳಲ್ಲಿ ಎಷ್ಟೋ ಸರ್ತಿ ಆಶ್ಚರ್ಯ ಆಗೋದು ಏನಂತಂದ್ರೆ, ವಿದ್ಯಾರ್ಥಿಗಳು ರೆಸ್ಪಾಂಡ್ ಮಾಡ್ತಾ ಇರುವಂತ ರೀತಿ, ಅವರು ಎಷ್ಟು ಸೂಕ್ಷ್ಮವಾಗಿ ಸಮಾಜವನ್ನ ನೋಡ್ತಾ ಇದ್ದಾರೆ, ಅವರ ಮಾತುಗಳೇನು ಅನ್ನೋದನ್ನ ಕೇಳೋದಿಕ್ಕೆ ನಮ್ಗೆ ಇದು ಅವಕಾಶ ಕಲ್ಪಿಸಿಕೊಡ್ತದೆ. ಮತ್ತು ಸಾಹಿತ್ಯವನ್ನ ಓದೋದಿಕ್ಕೆ, ನಾವು ನಿಜವಾದ ಅರ್ಥದಲ್ಲಿ ಮನುಷ್ಯರಾಗೋದಿಕ್ಕೆ ಕುವೆಂಪು ಅವರ ಓದು ಬಹಳ ಮುಖ್ಯ. ಕುವೆಂಪು ಅವರ ಓದಿನ ಪ್ರವೇಶದ ಮೂಲಕ ನಾವು ಜಗತ್ತನ್ನ ಹೆಚ್ಚು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗುತ್ತೆ. ನೀವು ಈಗಾಗಲೇ ವಿಚಾರ ಕ್ರಾಂತಿಗಾಗಿ ಆಹ್ವಾನ, ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಈ ಲೇಖನಗಳನ್ನೆಲ್ಲ ಓದಿದೀರಾ ಅಂತ ನಾನು ಅನ್ಕೊಂಡಿದ್ದೀನಿ.
ಕೊಡಬೇಕು ಒಂದು ಪ್ರಯತ್ನ ಇದು. ಕುವೆಂಪು ಅಂದ ತಕ್ಷಣ ನಿಮಗೆ ಗೊತ್ತಿದೆ, ಯುಗದ ಕವಿ, ಜಗದ ಕವಿ, ವ್ಯಕ್ತಿಯಲ್ಲ ಶಕ್ತಿ, ಮಾನವ ಕುಲಂ ಒಂದೇ ಒಲಂ. ಹತ್ತನೇ ಶತಮಾನದಲ್ಲಿ ಪಂಪ ಹೇಳಿದ್ದನ್ನ ನಿಮಗೆಲ್ಲ ಗೊತ್ತಿದೆ. ಮನುಜ ಮತ ವಿಶ್ವಪಥ ಅಂತಕ್ಕಂಥ ವಿಶ್ವಮಾನವ ಸಂದೇಶವನ್ನ ಸಾರಿದ ಕವಿ. ಒಂದ್ ದಿವ್ಸಕ್ಕೆಲ್ಲ ನಾವು ಕುವೆಂಪು ಅವರನ್ನ, ಅವ್ರ ಸಾಹಿತ್ಯವನ್ನ, ಪುಸ್ತಕಗಳನ್ನ ಓದ್ ಮುಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಪ್ರಯತ್ನ ನಡೀಲಿ ಅಂತ ಈ ಕುವೆಂಪು ಬಗ್ಗೆ ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ಕೊಟ್ಟಿದ್ದೀವಿ. ಅಟ್ಲೀಸ್ಟ್ ನಮ್ಮ ವಿದ್ಯಾರ್ಥಿಗಳು ಕುವೆಂಪು ಈ ಓದು ಕಮ್ಮಟಕ್ಕಾಗಿ ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ, ಅಧ್ಯಾಪಕರಲ್ಲಿ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ, ಜೊತೆಗೆ ರೆಫರೆನ್ಸ್ ಬುಕ್ಗಳನ್ನು ಓದಿ ಮಾಹಿತಿ ಸಂಗ್ರಹಿಸಿದ್ದಾರೆ. ಇತ್ತೀಚಿನ ವಿಜ್ಞಾನ ಮತ್ತು ತಂತ್ರಜ್ಞಾನದ ಯುಗ. ಕುವೆಂಪು ಅವರೇ ಒಮ್ಮೆ ತಮ್ಮ ಕೃತಿಯಲ್ಲಿ ಹೇಳ್ತಾರೆ, ನಮ್ಮ ವಿದ್ಯಾರ್ಥಿಗಳು ಏನಾಗ್ಬಿಟ್ಟಿದ್ದಾರೆ, ಭತ್ತದ ಚೀಲಗಳಾಗಿದ್ದಾರೆ. ಆ ಭತ್ತಕ್ಕ ಭತ್ತದ ಚೀಲಕ್ಕೆ ಭತ್ತ ತುಂಬಿಟ್ಟು ಕಟ್ಬಿಡ್ತಾರೆ. ಆದರೆ ಭತ್ತದ ಚೀಲಗಳಾಗಬಾರ್ದು ನಮ್ಮ ವಿದ್ಯಾರ್ಥಿಗಳು. ಭತ್ತ ಬೆಳೆಯುವ ಗದ್ದೆಗಳಾಗ್ಬೇಕು, ಅರಿವಿನ ವಿಸ್ತರಣೆ ಆಗ್ಬೇಕು. ವೈಚಾರಿಕ ಕ್ರಾಂತಿಯನ್ನ, ವೈಜ್ಞಾನಿಕ ಮನೋಭಾವವನ್ನ ಜಗತ್ತಿಗೆ ಕಲಿಸ್ಕೊಟ್ಟಂತಹ ವ್ಯಕ್ತಿ, ತೋರಿಸ್ಕೊಟ್ಟಂತಹ ವ್ಯಕ್ತಿ ನಮ್ಮ ನಿಮ್ಮೆಲ್ಲರ ಒಡನಾಡಿ. ನಿಜಕ್ಕೂ ಕುವೆಂಪು ಅಂತ ಹೇಳಿದ್ರೇನೆ ಒಂದು ಅದ್ಭುತ. ನಮ್ಮ ವಿದ್ಯಾರ್ಥಿಗಳನ್ನ ಅವರು ಬಗದಷ್ಟು ಹೊರತೆ ಎಷ್ಟಿದೆ ಅಂತ ಹೇಳಿದ್ರೆ ಒಂದು ಕ್ರಾಂತಿಯನ್ನ ಮಾಡಿದವರು, ಅರಿವಿನ ವಿಸ್ತರಣೆಯನ್ನ ಮಾಡಿದಂಥ ವ್ಯಕ್ತಿ, ಅರಿವಿನ ಸ್ಫೋಟವನ್ನ. ಅದರಲ್ಲೂ ಕೂಡ ನೀವೆಲ್ಲ ಕೇಳಿದಿರಿ, ಚಂದ್ರಪಂಚಕ್ಕೆ ಬಾ ಚಕೋರಿ, ಕೋಗಿಲೆ ಮತ್ತು ಸೋವಿಯತ್ ರಕ್ಷ, ಅಖಂಡ ಕರ್ನಾಟಕ, ದೇವರು ರುಜು ಮಾಡಿದನು. ಈ ಕವಿತೆಗಳನ್ನು ಓದ್ತಾ ಹೋಗ್ಬಿಟ್ರೆ ಒಂದು ಭಾವನಾತ್ಮಕವಾಗಿ ನಾವು ಪ್ರಬುದ್ಧತೆಯನ್ನ ಪಡಿತೇವೆ. ಹಾಗೆ ವೈಚಾರಿಕವಾಗಿ ಕ್ರಾಂತಿ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ನಿರಂಕುಶ ಮತಿಗಳಾಗ್ಬೇಕು, ಅಂಕುಶದಿಂದ ಹೊರಗೆ ಬರ್ಬೇಕು, ಮುಕ್ತ ಜೀವನವನ್ನ ಪ್ರಕೃತಿಯಲ್ಲಿ ಆನಂದಿಸ್ಬೇಕು. ಮಸೀದಿ, ಮಂದಿರ, ಚರ್ಚ್ಗಳಿಂದ ಹೊರ ಬನ್ನಿ ಅಂತೇಳಿ ಜಾತ್ಯತೀತ ಪರಿಕಲ್ಪನೆಯನ್ನ ಕೊಟ್ಟಂತಹ ಮಹಾನುಭಾವಿ. ಇಂಥ ಒಂದು ವೈಚಾರಿಕ ಕ್ರಾಂತಿಯನ್ನ ಮಾಡಿದಂಥ, ಸಾಹಿತ್ಯದಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಛಾಪನ್ನ ಮೂಡಿಸಿದ ವ್ಯಕ್ತಿ ಅಂತ ಹೇಳಿದ್ರೆ ನಮ್ಮ ಮಹಾಕವಿ ಕುವೆಂಪು ಅವರು. ಇಂದಿನ ಈ ಒಂದು ಕಾರ್ಯಕ್ರಮ ಒಂದು.